ಗಿರ್ಜಿ, ಚಾ ಕೊಡ ಒಟ್ಟ ಎಷ್ಟೊತ್ತತ್ ಕೇಳಾಕತ್ತಿ ಏನ್ ತಾನ? ನಿಮ್ ನಿಮ್ ಕೆಲಸದಾಗ ಮುಳುಗಿ ಬಿಡ್ತೀರ ತಗ. ಇಲ್ಲಿ ಮನ್ಯಾಗ ಗಂಡ್ಮಕ್ಳು ಬಂದ್ರು ಮಾಡಿದ್ರು ಅವ್ರಿಗೆ ಏನಾರ ಕೊಡ್ಬೇಕು ಬಿಡ್ಬೇಕು ಅನ್ನೋದು ವಿಚಾರನೇ ಇರಂಗಿಲ್ಲ ತಗ. ಏನ್ ಮಾಡಾತಿ ಎಷ್ಟೊತ್ತಲ್ಲ ನೀನ?
ಅಪ್ಪ ದೇವರೇ ತಂದೆ, ಈ ಮನಿನ ತಣ್ಣಗ ನೆಮ್ಮದಿಯಿಂದ ಸುಖ ಸಂತೋಷದಿಂದ ಇಡಪ್ಪ ತಂದೆ. ಯಾವುದೇ ಅಡ್ಡಿ ಆತಂಕಗಳು ಬರಲಾರ್ದಂಗ ನೋಡ್ಕೋಪ ತಂದೆ. ಕಷ್ಟ ಕಾರ್ಪಣ್ಯಗಳು ಈಗ ಕಳೆದಾವು, ನೆಮ್ಮದಿ ಜೀವನ ಕೊಡಪ್ಪ. ಆದಷ್ಟು ದೌಡ್ ನನ್ನ ಮನೆ ಒಳಗೊಂದು ತೊಟ್ಲ ಕಟ್ಟು ಹಂಗ ಆಶೀರ್ವಾದ ಮಾಡಪ್ಪ ತಂದೆ ನಮ್ಮಪ್ಪ.
ಗಿರ್ಜಿ!
ಆ ಬಂದೆ, ಒಂದ್ ಎರಡು ನಿಮಿಷ ರೀ, ದೀಪ ಹಚ್ಚಿದೆ. ಈಗ ದೇವ್ರ ಕೊಟ್ಟು ಪೂಜೆ ಮಾಡಿ ಎಲ್ಲ ಕಟ್ಟಿ ಸ್ವಚ್ಛ ಮಾಡ್ಕೊಂಡು ನಿಮ್ದೊಂದು ಕಾಟ ತಗ ಬಂದೆ. ಶಿವ ಶಿವ ಶಂಭೋ ಲಿಂಗ ತಂದೆ, ಹರ ಹರ ಪಾರ್ವತಿ ಪತಿ ಹರ ಹರ ಮಹಾದೇವ್. ಅಯ್ಯೋ ಬಂದೆ, ಪುರ್ಸತ್ ಮಾಡಂಗಿಲ್ಲ ಒಂದಿಟ್ಟು. ಅಲ್ಲ ಒಂದಿಟ್ಟು ಪೂಜೆ ಮಾಡೋಕು ನೆಮ್ಮದಿ ಇಲ್ಲನ್ರಿ? ನಾ ಏನ್ ಖಾಲಿ ಕೂತೇನಿ? ಬೆಳಗ್ಗಿಂದನೂ ಹಂಗ ಕೆಲಸ ಮಾಡ್ತಾನೆ ಇದೀನಿ ಮಾಡ್ತಾನೆ ಇದೀನಿ, ಮುಗಿಯವಲ್ವ ಅವು ಕೆಲಸ. ಹಸಕ್ನಾಗ ಎದ್ದೆಲ್ಲ ಅಂಗಳ ಬಾಗಿಲ ಸ್ವಚ್ಛ ಮಾಡಿ ನೀರ್ ಹಾಕಿ ಸ್ವಚ್ಛ ಮಾಡೋ ಅಷ್ಟೊತ್ತಿಗೆ ಜಲಮ್ ಹೋಗಿ ಬಂತತ್ತಾಗ. ಅಲ್ಲಿ ಮುಗಿಸ್ಕೊಂಡು ಒಳಗ್ ಬಂದು ಆ ಹುಡುಗನ ಅಷ್ಟಾಕ್ ಮಾಡಿ ಡಬ್ಬಿ ಕಟ್ಟಿ ಕಳಿಸಿ ಅದಕ್ಕೆ ಆ ಮತ್ತೆಲ್ಲ ಒಂದು ಸ ಒಂದ್ ಸಾರಿ ಬುಗ್ಯಾವಿದ್ವು ಅವ ಸೊಗದಾಕಿ ಇನ್ನೂ ಬಾಂಡೆ ಇಲ್ಲಿ ಹಿತ್ತಲಾಗಿ ಬಿದ್ದಾವು ಓಸು ಬಾಂಡೆ ತಿಕ್ಬೇಕು ಇನ್ನೂ ನಾಷ್ಟಾದು. ನಿಮ್ದೊಂದತ್ತಾಗ ನಾಷ್ಟ ಮಾಡುವ ಹೊತ್ನ್ಯಾಗ ಚಾ ಕುಡ್ದಿಲ್ಲ, ಉಪ್ಪಿಟ್ಟು ತಿಂದು ಈಗಾರ ಮತ್ ಚಾ ಅಂತ ಕೇಳ್ತಿರಲ್ಲ. ಇಪ್ಪತ್ತು ಸಲ ಕುಡಿಯಾಕದೇನ ಟಾನಿಕ್ಕನು ಕುಡಿದ್ರೆ ಶಕ್ತಿ ಬರಕ್ ಹೊಳ ಬಳ.
ಚಾ ಕುಡಿಬೇಕು ಅನಸ್ತತ್ಲೆ ಗಂಡ್ಮಕ್ಳು ಹೊರಗೆ ಹೋಗಿ ಬಂದ್ರೆ ಒಂಥರ ಚಾ ಕುಡಿಬೇಕು ಅನಸ್ತತಿ. ಆದ್ರ ಅವ್ನ ಆ ಚಾ ಕುಡಿಲಿಲ್ಲ ಅಂದ್ರೆ ಒಂಥರ ಮೈಯಾಗ ಕೈಯಾಗ ಶಕ್ತಿ ಇಲ್ದಂಗ ಆಗ್ಬಿಡ್ತತಿ ತಗ. ಆ ಚಾನ ಒಂಥರ ಟಾನಿಕ್ ಇದ್ದಂಗ ತಿಳ್ಕೊಂಬಿಡು ನೀನ್ ಕರೆನ. ಮತ್ತೆ ಹ್ಮ್ ಚಾ ಕುಡಿಲಿಲ್ಲ ಅಂದ್ರೆ ಒಂಥರ ಏನ್ ಕೆಲಸ ಮಾಡಕ್ಕೂ ಆಸಕ್ತಿನ ಬರೋದಿಲ್ಲ, ಉತ್ಸಾಹನೂ ಬರೋದಿಲ್ಲ, ಗೊತ್ತನ? ನಿನಗೇನ್ ಗೊತ್ತು? ಮನ್ಯಾಗ ಇರ್ತಿ ಮೂರೊತ್ತು, ಹೊರಗೆ ಹೋಗಿ ಏನಾರ ಕೆಲಸ ಮಾಡಿದ್ರೆ ಗೊತ್ತಿರ್ತಿತ್ತು ಎಷ್ಟು ಮನುಷ್ಯಾಗ ಬ್ಯಾಸರ ಆಕತಿ ಚಾಗಿ ಕುಡಿಬೇಕು ಮಾಡ್ಬೇಕು ಅನ್ನೋದು. ಹೆಚ್ಚಿನ ಸುಖ ನಿನಗಂತರೂ ಗೊತ್ತನ? ತಲೆ ಹಿಡಿಸ್ಕೊಂತ ಆತಾಗ.
ಹೌದಪ್ಪ, ಹೆಚ್ಚಿನ ಸುಖ ತೂಗು ಉಯ್ಯಾಲೆ ಹಾಕೊಟ್ಟಿರಲ್ಲ ಮತ್ತಿಲ್ಲಿ, ಅದಕ್ಕೆ ಆರಾಮ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಉಯ್ಯಾಲೆ ಒಳಗ್ ಕುಂತು ತೂಗ್ಯಾಡ್ಸ್ಕೊಳಕತ್ತೇನಲ್ಲ. ನಾಲ್ಕು ಮಂದಿ ಸಕ್ಯಾರ್ ನಿಂತಾರ ನಾ ತೂಗ್ಯಾಡಕ್. ನನಗ ತಲೆ ಹಿಡ್ಸಾಕ ಏನ್ ಚಂದ ಮಾತಾಡ್ತೀರ ನೋಡ್, ಗೊತ್ತಿದ್ದು ಮಾತಾಡ್ತಿರೋ ಗೊತ್ತಿಲ್ದ ಮಾತಾಡ್ತೀರ ಅಲ್ಲ, ಗೊತ್ತಿದ್ದೆ ಮಾತಾಡೋದು ಗೊತ್ತಿಲ್ಲ ಅನ್ನಕೇನೈತಿ, ಇಂಥವ್ ಬರೇ ಮಾತು ಬರೇ ನಿಮ್ಮ ಅತ್ತಾಗ. ಅದಕ್ಕೆ ಹೇಳ್ತೇನೆ ಚಾ ಮಾಡಿ ಥರ್ಮಸಿಗಾರ ಹಾಕ್ತೇನೆ ಕುಡೀರಿ ಅಂತೇಳಿ. ಇಲ್ಲಪ್ಪ ನಿಮಗ್ ಥರ್ಮಸ್ನ್ಯಾಗ ಕುಡಿಯಕ್ಕಾಗಲ್ಲ, ನಾಳೆಯಿಂದ ಚಾ ಮಾಡಿ ಥರ್ಮಸಿಗೆ ಹಾಕ್ತೇನೆ.
ಏ ಒಂಥರ ಪೇಷಂಟಿಗೆ ಕೊಟ್ಟಂಗೆ ನಾವಲ್ಲೇ ಮರ ಥರ್ಮಸ್ನ ಚಾ ಕುಡಿಯಾಕ. ನಂಗೆ ಆಗಾಗ ಬಿಸಿ ಮಾಡ್ಕೊಡ ನೀ ಹೇಳಕತ್ತೀನಿ ಕೇಳಿ. ನಾನು ನನಗೆ ಹಿಂಗೆಲ್ಲ ನೀ ಥರ್ಮಸ್ಗೆ ಅದು ಹಾಕಿ ಕೊಟ್ರೆ ನಾ ಕುಡಿಯೋದಿಲ್ಲ ಮತ್ತೆ ಈಗ ಹೇಳೇನಿ.
ಹ್ಮ್ ಥರ್ಮಸ್ನ್ಯಾಗ ಚಾ ನೋಡಿದ್ರೆ ಕುಡಿಯಂಗಿಲ್ಲ, ನನಗೆ ಇಪ್ಪತ್ತು ಸಲ ಮಾಡ್ಕೊಡಂತೀರಿ. ಕೆಲ ಜಗದವಪ್ಪ ಆಯ್ತು, ಈಗ ಒಂದ್ಸಲ ಕೊಡ್ತೇನೆ ನನ್ನ ಮತ್ತೆ ತಲೆ ಹಿಡ್ಸಕ್ ಹೋಗ್ಬೇಡ್ರಿ. ಅಲ್ಲೇ ಬೇಕಂದ್ರೆ ಒಲಿ ಮುಂದೆ ಐತಿ, ಬಿಸಿ ಮಾಡ್ಕೊಂಡು ಕುಡ್ರಿ. ಈಗಂತೂ ಏನೋ ಶುಗರ್ ಪಗರ್ ಹೆಚ್ಚಾಗತ್ತಂತ ಒಟ್ಟು ಚಾ ಕುಡಿಯೋದನ್ನ ಕಡಿಮೆ ಮಾಡ್ಕೊರಿ.
ಏನ್ ನಿಮ್ಮ ಹೆಣ್ಮಕ್ಳು ಲೆಕ್ಕನ ಅರಿಯಂಗಿಲ್ಲ ತಗ.
ಓ ಏನ ಮಲೇಶನ ಆರಾಮ್ ಕೂತ್ ಬಿಟ್ರಿ?
ಬರ್ರಿಪ್ಪ ಬರ್ರಿ, ಬರಕರ ಬರ್ರಿ. ನೀವ ಒಂಚೂರು ಬಂದಿದ್ದು ಒಂದ್ ರೀತಿ ಒಳ್ಳೇದಾತ್ ಬರ್ರಿ. ಈಗ ನಾನೀಗ ಒಂದ್ ಮಾತು ಕೇಳ್ಬೇಕಂತಿದ್ದೆ, ಅಟತ್ಗೆ ಅಡ್ರಕ್ಕಂತ ಸೀಳ್ ನಾಯಿಗಿಂತ ಆತತ ಬರ್ತಾಳ. ತಡ್ ಚಲೋ ಆತ್ ಬಂದ. ಏ ಇವ್ರ ಪಾಲಕರ್ ಬಂದಾರ, ಅವ್ರಿಗೆ ಸೇರೆ ಚಾ ತೊಂಬ.
ಹೌದಾ, ಆಯ್ತು ತಡ್ರಿ ಹಂಗಾರ. ತಂದೆ ತಂದೆ ಕುಂದ್ರ ಪಾರಕ್ಕ ಬಂದೆ. ಹ್ಞೂ ಹ್ಞೂ ಕುಂತೇನ್ ತಗೋರ ಇವಾಗ ಕುಂತೇನಿ. ಹ್ಮ್ ತೋರಿ ಕುಡ್ರಿ ಪಾರಕ್ಕ ತೋ.
ಅಲ್ಲ, ನಿನ್ ಸೊಸಿ ಹೋಗಿ ನಾಲ್ಕು ದಿನ ಆತು, ಯಾವಾಗ ಬರ್ತಾಳ ಏನು ಎತ್ತ ಏನು ಇಲ್ಲನ ಅದಕ್ಕೆ.
ಹ್ಮ್ ಹೌದಲ್ಲ, ಇದು ಆರಾಮಾಗ್ಯಾಳಂತ ಅವ್ರವ್ವ. ಇಲ್ಲಿ ಬಿಡ, ಏನ ಬಿಟ್ಟು ಬಿಟ್ಟು ಜ್ವರ ಬರತ್ತವು, ರಕ್ತ ಪರೀಕ್ಷೆಗೆ ಕರ್ಕೊಂಡು ಹೋಗ್ಬೇಕು ಅನ್ನತ್ತಿದ್ಲಪ್ಪ ನಿನ್ನೆ ಫೋನ್ಯಾಗ, ರಕ್ತ ಪರೀಕ್ಷೆ ಮಾಡಿಸ್ಬೇಕಂತ.
ಓ, ರಕ್ತ ಪರೀಕ್ಷೆ. ಹ್ಮ್ ಏಸ್ ಮಂದಿ ರಕ್ತ ಕುಡ್ದಾಳ ಏನ ಅವೆಲ್ಲ ಮತ್ತೆ ಯಾವ್ಯಾವ ರಕ್ತ ಅಂತ ಕಂಡುಹಿಡಿಬೇಕೇನ ಡಾಕ್ಟರ್ ಈಗ?
ಇರ್ರಿ, ಹಂಗೆಲ್ಲ ಮಾತಾಡ್ಬೇಡ್ರಿ, ಮಾತ ಸೊಸಿ ಕಿವಿ ಬಿದ್ದಿದ್ದಿತ್ತು, ಹಿಂದಗಡೆ ಜಗಳ ಮಾಡ್ತಾಳ ಮತ್ತೆ ಸರಿ ಅನ್ಸಲ್ಲ. ಈಗ ಬರ್ಲಿ ಬಿಡ್ರಿ, ವಾರ ಬಿಟ್ಟು ಬರ್ಲಿ, ತಿಂಗಳು ಬಿಟ್ಟು ಬರ್ಲಿ, ಏನಾತ? ಒಬ್ಬಕ್ಕೆ ಮಗಳು, ಮತ್ತೀಗ ಅವ್ರವ ಅಪ್ಪಗ ಆರಾಮಿಲ್ಲ ಅಂದ್ರೆ ಆಕಿನ ನೋಡ್ಕೋಬೇಕಲ್ಲ.
ಅದನ್ನ ಹೇಳತ್ತಿರೋದು ನಾನು. ಇಲ್ಲಿ ಕೆಲಸ ಭಾಳ ಆಗಕತ್ತವಲ್ಲ ಅಲ್ಲಿ ನಿನಗ.
ಯಾಕ ಆಕಿ ಬರಕ್ಕಿಂತ ಮುಂಚೆ ನಾ ಮಾಡ್ಕೋತಿದ್ದಿಲ್ಲನ? ಆ ಕೆಲ್ಸನ ಇದ ಅತ್ತಿಗಳು ಮಾಡೋ ತಪ್ಪು. ಸಸ್ತ್ಯಾರ್ ಬಂದ್ ಬರೋಕ್ಕಿಂತ ಮುಂಚೆ ಎಲ್ಲ ಮನಿ ನಿಭಾಯಿಸ್ಕೊಂಡು ಹೋಗ್ತಿರ್ತಾರ, ಸಸ್ತ್ಯಾರ್ ಬಂದ್ಮೇಲೆ ಮುಗೀತು. ಹಾ, ಒಂದ್ ಎರಡು ದಿನ ಹೆಚ್ಚಿಗೆ ತವ್ರ ಮನೆಗೆ ಹೋದ್ ಬಂದ್ ಗುಟ್ಲೆ ಒದ್ರಾಕತ್ತಿ ಬಿಡೋದು. ಇಲ್ಲಿ ಕೆಲಸ ಯಾರು ಮಾಡ್ತಾರ, ಇಲ್ಲಿ ಎಷ್ಟು ಕೆಲಸ ಐತಿ, ಇದನ್ನ ಹಂಗಾತು ಇದನ್ನ ಹಿಂಗಾತು, ಏನಾತ್ ಬಿಡ್ರಿ ಮಾಡ್ಕೋಬೇಕು.
ಹೌದು, ಯಾವಾಗ ಹೇಳಿದ್ದು ರಕ್ತ ಪರೀಕ್ಷೆ ಮಾಡಿಸ್ಕೊಂಬರಕ್ ಹೊಂಟೇವಿ ಅಂತೇಳಿ?
ಆ ಇಲ್ಲ ಇಲ್ಲ, ನಿನ್ನೆ ಹೋಗಿ ಮಾಡಿಸ್ಕೊಂಡ್ ಬಂದಾರ, ಮಾಡಿಸ್ಕೊಂಡ್ ಬರ್ತೇವೆ ಅಂತ ಅಂದಿದ್ ನಿನ್ನೆ. ಹೌದು, ಇವತ್ತಲ್ಲ.
ವಾಪಸ್ ಫೋನ್ ಹಚ್ಚಿ ಏನಾತು, ಆ ಹಂಗಾರ ಅವ್ಗೆ ಏನಾಗೈತಿ, ಆರಾಮದಾಳೋ ಬಿಟ್ಟಾಳೋ ಏನಾಗೈತಿ ಅಂತ ಕೇಳಾಕರ ಒಂದು ಫೋನರ ಮಾಡ್ಯಾಳ ನಿನ್ ಸುಸಿ. ಆ ನಾ ಇನ್ನೆಷ್ಟ್ ದಿನ ಇರ್ತೇನಿ, ಇವತ್ತು ಬರ್ತೇನಿ, ಇಲ್ಲ ಏನಾರ ಹೇಳ್ಬೇಕಾ ಕೇಳ್ಬೇಕಾ? ಅತಿ ಲೂಸ್ ಕೊಟ್ ಅತಿ ಲೂಸ್ ಕೊಟ್ಟಿ ನೀನ.
ಓ ಬಿಡ್ರಿ, ಪಾಪ ಏನಾಗೈತೆ ಏನ, ಯಾಕ ಫೋನ್ ಮಾಡಿಲ್ಲ, ನಾನು ಒಂದು ಮಾತು ಹಚ್ಚಿ ಬಿಡ್ತೇನೆ ತಡ್ರಿ, ಏನಾಗೈತೆ ಅಂತಾರ ಕೇಳ್ದಂಗ ಆಕತಿ.
ಹಚ್ಬೇಡ ಈಗ ಫೋನ್, ಸುಮ್ನಿರು ಬಾಯಿ ಮುಚ್ಕೊಂಡು. ಅವ್ರ ಹೋಗೇನ್ ಸೊಕ್ಕೇನ್ ಕಡಿಮೆ ಇಲ್ಲ, ಬೇಕಾರೆ ಹಸ್ತಾಳಾಕಿನ ಫೋನ್ ಸೊಸಿ ಮಗಳ ಹಚ್ಚಲಿ ಬೇಕಾರ. ಅವ್ರ ಹೋಗೇನ್ ಸ್ವಲ್ಪ ಸೊಕ್ಕೈತೆ, ಮತ್ ನೀ ಫೋನ್ ಹಚ್ಚೋದು, ನಿಮ್ಮ ಅವ್ನ ಕೈಯಾಗ ಕೊಡೋ ಅನ್ನೋದು, ಇನ್ನಾಕಿ ಕಡೆನೂ ಮಾತಾಡೋದು ಯಾಕೆ ಬೇಕಿವೆಲ್ಲ?
ನೋಡಪ್ಪ ರಕ್ಕ, ಒಂದೊಮ್ಮೆ ಶತ್ರು ಮಾಡ್ದಂಗೆ ಮಾಡ್ತಾರ ನೋಡಿ, ಸೊಸಿ ಎಲ್ಲ ಎಟ್ಟಾದ್ರು ಆಕಿ.
ಇಲ್ರಿ ಪರಕರ, ನನಗೆ ಸೊಸಿ ಬಗ್ಗೆ ಏನ್ ಬೇಜಾರಿಲ್ಲ, ಆಕಿ ಬಗ್ಗೆ ನಂಗೆ ಯಾಕೆ ಸಿಟ್ ಮಾಡ್ಕೊಲಿ, ಶತ್ರು ಮಾಡ್ದಂಗೆ ಮಾಡ್ಲಿ. ತಾಯಿ ತಾಯಿ ಹೆಂಗದಾಳ ನನಗೆ ಏನೋ ಒಟ್ಟು ಗೊತ್ತಿಲ್ಲ, ಆ ಹೆಣ್ಮಗಳು ನೋಡಿದ್ರೆ ನಂಗೆ ಬಾಳ್ ಸಿಟ್ಟು ಬರ್ತೈತಿ ಅವ್ರ ಅವ್ನ.
ಇರ್ಲಿ, ಏನ್ ತೊಂದರೆ ಇಲ್ಲ, ನೀವು ಸ್ವಲ್ಪ ಸುಮ್ಮನಿರ್ರಿ, ನಾನೇ ಒಂದು ಫೋನ್ ಮಾಡ್ತೇನೆ ನೋಡ್. ನಮ್ಮ ಮತ್ತೆ ರಕ್ತ ಪರೀಕ್ಷೆ ಕರ್ಕೊಂಡು ಹೊಂಟೇನಿ ಅಂತ ಹೇಳೇನಿ, ಬಂದ ಮ್ಯಾಗ ಏನ ಅಥವಾ ಏನು ಎತ್ತ ಅಂತ ಒಂದು ಫೋನ್ ಮಾಡಿಲ್ಲ ಅಂತ ಮತ್ತೆ ಆಕಿ ಹಿಂಗೆ ಯೋಚನೆ ಮಾಡೋದು ಬೇಡ, ಹೌದಿಲ್ಲ ಪರಕ? ಹ್ಞೂ, ನಾನು ಹಚ್ತೇನೆ ತಡಿ ಫೋನ್. ನಾನು ಒಂದಿಟ್ಟು ಹಚ್ಚಿ ಮಾತಾಡ್ಬಿಟ್ರೆ ಆತಪ್ಪ, ಅವ್ರೇ ಹಚ್ಚಲಿ ನಾವ್ ಯಾಕೆ ಹಚ್ಬೇಕು ಅಂತ ಕಾಯೋದ್ರಾಗ ಏನೈತಿ?
ಮತ್ತ ನಿಮ್ಮ ಮಾವ ಹಿಂಗಂದ ಅಂತ ಹೇಳಿಗಿಳಿ
ನನಗೇನು ಅಷ್ಟು ಬುದ್ಧಿ ಇಲ್ಲನ, ನಾ ಯಾಕ್ರಿ ಹೇಳಿ, ಸುಮ್ಮೀರಿ.
ನೋಡುವ.
ವಾ ಹಲ್ಕಟ್ ಬಾಡ್ಯಾ, ಆ ಮಗಳು ಮಗಳು ಇದ್ದಂಗ ಆಕಿ ಆಕಿನ್ನ ಹೋಗಿ ಹೋಗಿ ಇವ ನನಗೊಂದು ವಿಚಾರ ಹೇಳ್ಬಾರ್ದ ನೀವ? ಅಲ್ಲ, ನನಗೆ ಈಕಿ ಒಂದು ಮಾತು ಹೇಳಿಲ್ಲಲ್ಲ, ಹೋಗಿ ಯಾಕೆ ಕೆಲ್ಸಕ್ಕಂದ್ರೆ ಇಲ್ಲ ನಂಗೆ ಮನ್ಸಿಲ್ಲ, ಬ್ಯಾಸರ ಆಗೈತಿ, ಮನ್ಯಾಗ ಇರ್ತಾನೆ ಇಷ್ಟೇ. ಓ ಇಷ್ಟ ಆಟ ಹಚ್ಚಿಬಿಟ್ಲಲ್ಲಿಕಿ, ಒಂದು ಮಾತು ಹಿಂಗಂತ ಹೇಳಿದ್ರೆ ಅವ್ನ್ಗೆ ಏನಿಲ್ಲ, ಅವ್ನ್ಗೆ ಅಲ್ಲೇ ಹೋಗಿದ್ದೆ ತಗೊಂಡೆ, ನಿಮ್ಮಷ್ಟು ಸಮಾಧಾನಾಗೆಲ್ಲ ಮಾತಾಡಿ ಬರ್ತಿದ್ದಿಲ್ಲ ಬಿಡು ನಾನು. ಆ ಮತ್ತ ಅದು ಇಷ್ಟೆಲ್ಲ ಅಂತ ಅದನ ಅಂತ ಹೇಳ್ತಿ, ಮತ್ತೆ ಬಾಯ್ ಬಿಟ್ಟ ಅಷ್ಟು ಹೇಳಕತ್ರ ಮತ್ತೆ ಇದ್ರಿಗೆ ಸಮಾಧಾನ ಹೆಂಗೆಲ್ಲ ಮಾತಾಡಿದಿ ನೀನು?
ಏನ್ ಮಾಡ್ತೀವಿ ಹೊಡ್ಯಾಕ ಯಾವ್ರೇನು ಸಣ್ಣರನ ಅದು ಲಾಯರ್ ಏನಾರ ಎತ್ತಾಗರ ಸುಳ್ಳಂಪಟ್ಟಿ ಕೇಸ್ ಹಾಕಿಕ್ಕಿದ್ರೆ ಏನು ಮಾಡ್ತೀವಿ ಹೇಳು? ಅದಕ್ಕೆ ಆದಷ್ಟು ನಾವು ಒಂಚೂರು ತಡ್ಕೋಬೇಕವ, ಹಂಗೆ ದಡಮ್ಮ ಅಂದ್ಬಿಟ್ಲೆ ದುಡ್ಕಕ್ಕೆ ಬರಂಗಿಲ್ಲ ಏನ. ಹ್ಞೂ ಏನು ಮಾಡಕ್ಕಾಕತಿ, ಎಲ್ಲ ನಮ್ಮ ಹಣೆ ಬಾರ ಅಷ್ಟೇ. ಈಗ ಆತ ಎಲ್ಲ ಬಗೆ ಹರಿತ್ ತಗೋ, ಈಗ ಮುಗಿದ ಹೋತಿದ್ ಕತಿ.
ಏನು ಮುಗಿತಾ ಏನಾತಕ ದೇವ್ರಿಗೆ ಗೊತ್ತಾಗ. ಈಕಿ ಎಷ್ಟು ಕೇಳಿದ್ ನೋಡಿ ಬಾಯ್ ಬಿಡ್ಲಿಲ್ಲಿಕ್ಕೆ. ಸಾಕ್ಲಾ ಸಾಕು. ಹೆಣ್ಮಕ್ಳು ನೋಡಪ್ಪ, ಎಷ್ಟ ಕಲ್ತ್ರು ಏನ ಮಾಡಿದ್ರು ಎಷ್ಟ ದೊಡ್ಡ ಆಫೀಸರ್ ಆದ್ರು ಅವ್ರ ಲಗ್ನ ಆಗಾಕ ಬೇಕು, ಮತ್ತೆ ಮನ್ಯಾಗ ಗಂಡ ಮಕ್ಕಳು ನೋಡ್ಕೊಳಕ ಬೇಕಾಕತಿ. ಸಾಕು, ಈಗ ಕಲ್ತಾಳ ಒಂದ್ ಆಕಿನೂ ದುಡಿಯಾಕತ್ಲ, ಲಾಯರ್ ಇದಾಗ ಇದಕ್ಕೆ ಹೆಚ್ಚಿಂದ ಏನ್ ಬೇಕು ಸಾಕು. ಆಕಿಗೂ ವಯಸ್ಸು ಏನ್ ಕಡಿಮೆ ಇಲ್ಲಪ್ಪ, ಹಂಗೊಂದು ಇಪ್ಪತ್ತೈದ್ರ ಮೇಲೆ ಆಗಾಕತ್ತಾವ, ಇಪ್ಪತ್ನಾಲ್ಕನ ಇಪ್ಪತ್ತೈದು ಇರ್ಬೇಕು ಈಗ ಆಕಿಗೂ ವಯಸ್ಸು. ಸಾಕು. ಹ್ಮ್ ಬಡ ಬಡ ಆಗು ವಯಸ್ಸು ಆಗೈತಿ. ಒಂದ್ ಯಾವ್ದಾರ ಚಲೋ ಹುಡುಗನ್ ನೋಡು, ಒಟ್ಟು ಸೀರಿಯಸ್ ಆಗಿ ತಗೊಂಡ್ ನೋಡೋದ್ ಕಲೀರಿ. ಆಕಿ ಒಬ್ಬಾಕಿ ಯಾವನ್ನ ಲವ್ ಮಾಡಿ ಕರ್ಕೊಂಬಂದ್ಲ, ಆ ಬಾಡ್ಯಾ ನೋಡಿದ್ರ ಅದು ಊರ್ ಹಲ್ಕಟ್ ಬಾಡೆ ಅದು. ಅದೇನ್ ಆರ್ ಕೇರೋದಲ್ಲ ಮೂರ್ ಕೇಳೋದಲ್ಲ, ತೆಗಿ ಅದನ್ನ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಅವ್ರ ಅವ್ನ ಹೇಳಿ ಕರ್ಕೊಂಬರ್ತೇನೆ ಅಂತ ಇವತ್ತರಿಗೆ ನಾಪತ್ತೆ. ಈಕಿ ಫೋನ್ ಹಚ್ಚಿ ಎಬ್ಸಿಲ್ಲಂತೆ ಅಂದಳೆ. ಇಂಥ ಬಡಗಳಿಗೆಲ್ಲ ಕನ್ಯೆ ಕೊಟ್ಟು ನಾಳೆ ಬಾ ಮಕ ಮಕ ನೋಡ್ಕೊಂತ ಕುಂದ್ರು ಬಾಳೆ ಆದಿತ್ತು ಬೇಡ. ಇನ್ನ ಈ ಜಾತಕ ಏನೈತೆ ಅದನ್ನ ತಗೊಂಡು ನಾನು ಹೋಗಿ ಕೇಳ್ಕೊಂಬರ್ತೇನೆ ತಡಿ. ಏಯ್, ನಿನ್ ಜಾತಕ ಒಂದ್ ಚಲೋದ್ ಯಾವ್ದಾರ ಒಂದ್ ಕಮ್ಮನ್ ಸೀರೆ ಉಟ್ಕೊ ನಿಮ್ಮ ಅತ್ತಿಗೆ ಮುಂದೆ. ಸೀರೆ ಉಟ್ಕೊಂಡು ಅದು ಒಂದಿಷ್ಟು ಒಡವಿ ಗಿಡವಿ ಹಾಕೊಂಡು ಚಂದ ಒಂದು ಮೊಬೈಲ್ನಾಗ ಫೋಟೋ ಹೊಡ್ಸು. ಏನ ಆ ಫೋಟೋ ಹೊಡಿಸಿ ಅದನ್ನ ಏನೋ ತೆಗಿಸ್ತೀಯ ಏನ್ ಮಾಡ್ತೀಯ ನೋಡು ಅದನ್ನ. ಈಗಂತ್ರ ಫೋನ್ಯಾಗ ಹೊಡಿಸ್ತೀರಿ, ಅದ್ರಾಗ ಬಿಟ್ಬಿಡ್ತೀರ ತಗ. ಒಂದೆರಡು ಫೋಟೋ ಹೊಡಿಸಿ ಒಂದು ತೆಗಿಸ್ಕೊಡು, ಜಾತಕ ಫೋಟೋ ಎರಡು ಒಯ್ದು ಕೊಟ್ಟು ಬರ್ತೇನೆ. ಅಲ್ಲ ಇವ್ರ ಆಗ ಇದು ದುರ್ಗವ್ವನ ಗುಡಿಯಾಗ ಅವ್ರ ಅಜ್ಜಾರ ಅದಾರಲ್ಲ, ಅವ್ರ ಕೈಯಾಗ ಕೊಟ್ರೆ ಅವ್ರ ಕಡೆ ಹಲವಾರು ಸಂಬಂಧ ಹಿಂಗ್ ಬರ್ತಿರ್ತಾವಂತೆ.
ಯೋ ಅವ ನಮ್ಮ ಮ್ಯಾಟ್ರಿಮನಿ ಒಳಗೆ ನೋಡ್ತೇನೆ ಬಿಡ.
ಏನ ಮೆಂಟ್ರಿ ಮೋನ ಯಾ ಮೋನಿ ಪಾನಿ ಇವೆಲ್ಲ ನಮ್ಗೆ ತಲೆ ಕೆಡಿಸ್ಬೇಡ ನೀನು. ಈ ಮೂನಿ ಗೀನಿ ಇವೆಲ್ಲ ನಮ್ಗೆ ಆಗಿ ಬರೋದಲ್ಲ ನೋಡ್, ಮತ್ತೆ ಹೇಳಕತ್ತೇನಿ. ಈ ನೂಬೆಲ್ನಾಗೆಲ್ಲ ನೋಡಿ ಎಲ್ಲ ಉಲಟ್ಟಿ ಮಾಡಿ ಅನ್ಭವಿಸಕತ್ತಿರ ಸಾಕಾಗೈತಿ. ಬೇಡ, ಅವೆಲ್ಲ ಬೇಡ. ಹುಡುಗರು ಮಂತ್ಯಾನ್ ಗೊತ್ತಾಕತ್ತೆ, ತಂದ್ಯಾರ ತಾಯಾರ, ಹುಡುಗ ಏನ್ ಕೆಲಸ ಮಾಡ್ತಾನ ಏನು ಎತ್ತ ಒಂದು ಸುದ್ದಿಲ್ಲ ಸುಕಟ್ಟಿಲ್ಲ ನೋಡವ. ನೀ ಇಂಥವೆಲ್ಲ ಮಾಡಕ್ ಹೋಗ್ಬೇಡ. ಇದನ್ನ ಇದನ್ನ ಹೇಳ್ತೇನೆ ಕೇಳ ಜ್ಯೋತಿ, ಇಟ್ಟು ದಿನ ನಿನಗ ಎಲ್ಲ ಬಿಟ್ಟ ಇಷ್ಟು ಅಡಂತರ ಆಗಿರೋದು ಬಾಳೆ ಮರ್ಯಾದಿದ್ದು ಜಾತಕ ಫೋಟೋ ತಂದು ಕೊಡು, ನಾ ಎಲ್ಲ ನೋ ತಾಯಿ ತಂದೆ ಇನ್ನೂ ಬದುಕೇವಿ, ನಾವ್ ಏನ್ ಮಾಡ್ಬೇಕಂತ ನಮ್ಗೆ ಗೊತ್ತೈತಿ.
ಆತ್ ಕೊಡ್ತೇನೆ ತಗೋ. ಆದರೂ ನಂಗೆ ಒಂದು ಎರಡು ವರ್ಷ ಬಿಡ್ತೀಯವ ಆರಾಮಾಗಿರಾಕ. ಯಾಕೆ ಮದ್ವಿ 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 ಅಂತ ಜನ್ಮ ತಿಂತಿ? ಒಂದು ಎರಡು ವರ್ಷ ಬಿಡು, ಓನಾಗಿ ಪ್ರಾಕ್ಟೀಸ್ ಮಾಡ್ಬೇಕಂತ ಅನ್ಕೊಂಡೇನಿ. ಸ್ವಲ್ಪ ಇನ್ನೂ ಏನಾರ ಸಾಧನೆ ಮಾಡ್ಬೇಕಂತದೇನಿ.
ಈಗ ಸೇಮ ನಿಮ್ ಸರ್ ಅನ್ನಲ್ಲ, ನಾ ಇನ್ನೂ ಏನೋ ಕಡದ್ ಕಟ್ಟಿ ಹಾಕಬೇಕು ಅಂತೇಳಿ ನಮ್ಮ ಇದ್ದಾಗ ನಾ ಮದ್ವಿ ಮಾಡ್ಕೊಲಿಲ್ಲ, ಸತ್ ಮೇಲೆ ನನ್ನ ಮದ್ವಿ ಬಗ್ಗೆ ವಿಚಾರ ಮಾಡೋರು ಇಲ್ದಂಗಾದ್ರು ಅದಕ್ಕೆ ವಯಸ್ಸಾಗ್ಬಿಡ್ತು ಅಂತೇಳಿ ಹಂಗ ಮಾಡ್ಕೋತೀನಿ ಬಾಳೆ. ನಾನು ಬದುಕಿರೋಷ್ಟೊತ್ತಿಗೆ ಈಗ ಒಂದ್ ಲಗ್ನ ಮಾಡಿ ಮೊಮ್ಮಕ್ಕಳು ಕಾಣ್ಬೇಕಂತದೇನಿ. ತಣ್ಣಗೆ ಮಾಡಿ ಏನು ಓದಿ ಕಡದ್ ಕಟ್ಟಿ ಹಾಕ್ತಿ, ಇನ್ನೂ ಏನು ಸಾಧನೆ ಮಾಡ್ತೀನಿ ನೀನು? ಏನು ಅವಾರ್ಡ್ ತಗೊಳಕ್ ಹೋಗ್ಬೇಕ ನೀನು? ಬಾಯಿ ಮುಚ್ಕೊಂಡಿರು.
ಹಿಂಗ ಅಂದಂದೆ ತುಳಿಯೋದು ನೀವು ಹೆಣ್ಮಕ್ಳನ್ನ. ಅದು ಎಂತ ಮದ್ವಿ ಮದ್ವಿ ಅಂತ ಇದು ಮಾಡ್ತೀರ? ಜೀವನದ ಮದ್ವೆ ಆದ್ರೆ ಏನು ಎಲ್ಲ, ಇಲ್ಲ ಅಂದ್ರೆ ಏನೂ ಇಲ್ಲ. ಹಾ
ಇಟ್ಟು ದಿನ ತುಳಿದಿಲ್ಲ, ಈಗ ತುಳಿತೇನೀಗ. ಏನಿಲ್ಲ ಮತ್ತ ಭಕ್ತ ಕುಮಾರದಾಗ ಅಣ್ಣಾರ್ ತುಳಿತಾರಲ್ಲ, ಖುಷಿನ ಹಂಗ ತಲೆ ಕೆಡ್ಸಕತ್ತಾಗ. ಮದ್ವಿ ಮಾಡ್ಕೊಂಡ್ರೆ ಎಲ್ಲ ಅಂತ ಮತ್ತೆ ಅದಕ್ಕೆ ಚಂದಕ್ಕೆ ಲವ್ ಮಾಡಕ್ ಹೋಗಿದ್ದೆ. ಅವಾಗ ಅನ್ಬೇಕಿತ್ತೆ ಮದ್ವಿ ಮಾಡ್ಕೊಂಡ್ರೆ ಎಲ್ಲ ಅನ್ನ ಅಂತೇಳಿ ಲವ್ ಮಾಡ್ತಿದ್ಲಂತ. ಈಗ ಆ ಹುಡುಗ ಬೇಡ ಅಂದ ನಾನು, ಅದಕ್ಕೆ ಈಗ ಮದ್ವಿ ಬೇಡ ಮುಂಜ್ ಬೇಡ ಅಂತ ಅನ್ಸೈತಿ ಈಕಿಗೆ. ಬಾಯಿ ಮುಚ್ಕೊಂಡು ಮದ್ವಿ ಮಾಡ್ಕೊಳ್ಳೋದ್ ಕಲಿ.
ಆಯ್ತು ತಗೋ.
ಜಾತಕ ತಂದು ಕೊಡೋದನ್ನ ಮೊದಲ. ಅಪ್ಪಣ, ಈಗ ನಿನ್ ತಂಗಿ ಒಟ್ಟು ನೀನ ತಿಳಿಸಿ ಹೇಳು, ಏನ ಮದ್ವಿ ಗಿದ್ವಿ ಹಾಕೊಂಡು ಚಂದಾಗಿ ಏನ ಬಾಳೆ ಮಾಡೋದ್ ಕಲಿ ಅಂತ ಹೇಳಕ್ಕಿಗೆ. ತಗ, ಇಲ್ಲ ಅಂದ್ರ ಇಂಥವ ಮತ್ತೊಂದ್ ಎರಡು ಗಂಟೆ ಬೀಳ್ತಾವ.
ಹಲೋ, ಹಾ ಅತ್ತಿಯರ, ಆರಾಮದಿರಿ? ಆಕಿಗೇನು ದೊಡ್ಡ ರೋಗ ಆಕತಿ, ಆರಾಮ ಇರ್ತಾಳ. ಹ್ಞೂ ಆರಾಮದೇನಿ. ನಿಮ್ಮವ್ರ ಹೆಂಗದಾರ? ಆರಾಮದಾರ ಅತ್ತಿಯರ. ಆದ್ರೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬರಕ್ ಹೋಗಿದ್ವಲ್ಲ, ಆ, ಇದು ಏನದ ಎಂತದ ಜ್ವರ ಅಂತಪ್ಪ, ಟೈಫಾಯ್ಡ್ ಎಂತದ ಅಂದ್ರಪ್ಪ ಅದಂತೆ. ಹಂಗಾಗಿ ಅದು ಬಿಟ್ಟು ಬಿಟ್ಟು ಬರ್ತಾ ಐತ್ರಿ, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕು, ಸ್ವಲ್ಪ ಆರಾಮ ಆಗ್ಬೇಕು ಅವರು ಅಂತ ಹೇಳಿದ್ರು. ಹ್ಞೂ ಹೌದಾ? ಛೇ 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 ಛೇ. ಹ್ಞೂ ಆಗ್ಲವ, ಹುಷಾರಾಗಿ ನೋಡ್ಕೊ. ಏನ ಒಂದು ಸ್ವಲ್ಪ ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಇದ್ದು ಚಂದಾಗಿ ನೋಡ್ಕೊಂಬಾರ. ಹ್ಞೂ ಡಾಕ್ಟ್ರ್ ಏನ್ರ ಇನ್ನೊಂದು ಸ್ವಲ್ಪ ಲೇಟ್ ಆಗಿದ್ರೆ ಕರ್ಕೊಂಬರೋದು ಇನ್ನೂ ಜಾಸ್ತಿ ವಿಕೋಪಕ್ಕೆ ಹೋಗಿತ್ತು ಅಂತೇಳಿನೂ ಹೇಳ್ಯಾರ. ಜೊತೆ ಕಾಮಣಿನೂ ಆಗ್ಬಿಟ್ಟತಂತ. ಅಯ್ಯೋ ದೇವ್ರೇ, ಕಾಮಣಿ ಆಗೈತೆ. ಅಯ್ಯೋ ಹುಷಾರು ನೋಡ್ಕೊರವ ಹಂಗಾರ. ಪತ್ತೆ ಭಾಳ ಹೇಳ್ತಾರ ನೋಡಿ ಡಾಕ್ಟ್ರ್. ಏನ ಅದು ಏನು ನೋಡೋದು ಪತ್ತೆ, ಅದೆಲ್ಲ ಚಂದ ಕೇಳ್ಕೊಂಡಿಲ್ಲವ, ಅದ್ರಂತ ಪತ್ತೆ ಮಾಡಿ ಚಂದಾಗಿ ಆರಾಮ್ ಮಾಡ್ಸವ. ಹ್ಞೂ ಅಂತೀರ, ನಾನು ಅದೇ ವಿಚಾರ ಮಾಡತ್ತೀನಿ. ಯಾಕಂದ್ರೆ ಡಾಕ್ಟ್ರ್ ಅಡ್ಮಿಟ್ ಮಾಡಿಬಿಡ್ರಿ ಅಂತ ಹೇಳ್ಯಾರ. ಇವತ್ತು ಮನೆಗೆ ಕರ್ಕೊಂಡ್ ಬಂದೇವಿ ಆತಂದ್ರೆ ಇವತ್ತು ಸಂಜೆ ಮುಂದೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿಬಿಡ್ತೇವೆ. ಇಲ್ಲಿ ಮನ್ಯಾಗ ಅಷ್ಟೆಲ್ಲ ಟ್ರೀಟ್ಮೆಂಟ್ ಕೊಡೋಕೆ ಆಗಲ್ಲ. ಡಾಕ್ಟ್ರ್ ಅಲ್ಲೇ ಅವ್ರು ಹೇಳ್ತಾರೆ ಏನು ತಿನ್ಬೇಕು ಏನು ತಿನ್ಬಾರ್ದು ಅಂತ. ಅದು ನೋಡ್ಕೊಂಡು ಆಮೇಲೆ ಅವರು ಯಾವಾಗ ಊಟನ ಹೋಗೋಲ್ತ, ವಾಂತಿ ವಾಂತಿ ಮಾಡಕತ್ತಾಳ. ಅದ್ರ ಸಂಬಂಧ ಒಂದು ಸ್ವಲ್ಪ ಅಲ್ಲೇ ಕರ್ಕೊಂಡು ಹೋದ್ರೆ ಇದೇನಂದ್ರೆ ಈ ಗ್ಲುಕೋಸ್ ಬಾಟ್ಲಿ ಎಲ್ಲ ಹಚ್ತಾರಲ್ರಿ ಅತ್ತಿಯಾರ, ಅದಕ್ಕೆ ಶಕ್ತಿ ಬರ್ತೈತೆ ಊಟಕ್ಕಿಗೆ. ಅದಕ್ಕೆ ಆಮ್ಯಾಗ ಅದು ಎಂತವ ಎರಡು ಇಂಜೆಕ್ಷನ್ ಅದಾವಂತೆ, ಬೆಳಗ್ಗೆ ಒಂದು ಸಂಜೆಕೊಂದು, ಅವನ್ನು ಮಾಡ್ಬೇಕಂತೆ. ಏನೇನೋ ಹೇಳಿದ್ರಪ್ಪ, ನಮ್ಗೇನು ಗೊತ್ತು. ಅದನ್ನೆಲ್ಲ ಮಾಡ್ಬೇಕಂದ್ರೆ ಮತ್ತೆ ಈಗ ಅಲ್ಲೇ ಇರ್ಬೇಕಂತೆ ಹಾಸ್ಪಿಟ್ಲಾಗ. ಅದಕ್ಕೆ ಇವತ್ತು ಅವ್ವ ಒಲ್ ಒಲ್ ಅನ್ನತ್ತಾಳ ಈಗ ದವಾಖಾನಿಗೆ ಒಲೆ ಇವ, ನನಗೆ ಅಲ್ಲಿ ವಾಸನೆ ಆಗಿ ಬರಲ್ಲ ಅಂತೇಳಿ. ಆದ್ರೂ ಮತ್ತೆ ಬಿಡದ್ದಲ್ಲ, ಇವತ್ತು ಸಂಜೆ ಮುಂದೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತೇವ್ರಿ ಅತ್ತಿಯಾರ. ಅಯ್ಯೋ ದೇವ್ರಿ, ಏನಾಗಲ್ಲವ, ವಾಸನೆ ವಾಸನೆ ಅಂತ ಕುಂತ್ರೆ ಹಿಂದಗಡೆ ಹೆಚ್ಚು ಕಮ್ಮಿ ಆದಿತ್ತು. ಒಂಚೂರು ಕರ್ಕೊಂಡು ಹೋಗು. ಯಾವ್ದು ಯಾವ ದವಾಖಾನಿಗೆ ಹೋಗಿರಿ? K M C. ಹ್ಞೂ ಸರಿ, ಕೆ ಎಮ್ ಸಿಗೆ ಕರ್ಕೊಂಡು ಹೋಗ್ರಂಗಾರ, ನಾ ಅಲ್ಲೇ ಬರ್ತೇನೆ ತಗೋ. ಏನಾರ ತಿಂತಾರ ನಿಮ್ಮವಾರ? ಏನಾರ ಮಾಡ್ಕೊಂಬರ್ಲೇನವ? ಅವ ಏನಾರ ತಿಂತೀಯಾ? ಅತ್ತಿಯಾರು ಮಾಡ್ಕೊಂಬರ್ಬೇಕಾ ಅಂತ ಕೇಳಕತ್ತಾರ. ಅಯ್ಯೋ ಬೇಡವ ಬೇಡ, ಏನು ಬೇಡ ಅಂತ ಹೇಳು, ಏನು ಬೇಡ ಅಂತ ಹೇಳು. ಏನಾತ ಅತ್ತಿಯರ? ಏನು ಬೇಡ ಅಂತ ತಗೋರಿ, ಅವ್ರಿಗೆ ಏನು ಹೋಗ್ವಲ್ತಾ, ಒಟ್ಟು ಎಳೀರಿ ಅದ ಅಷ್ಟೇ ಕುಡಿತಾರ ಕಾಂತೈತಿ. ನೀವೇನು ಬೇಡ ತಗೋರಿ ಅತ್ತಿಯರ ಮಾಡೋದು. ಸರಿ ಹಂಗಾರ ಆತ್ ತಗೋರ್ವ, ಇಡ್ಲಿ ಫೋನ, ಇವ ಬರ್ಲಿ ನಾ ಹೇಳ್ತೇನೆ ಅಂತ ಅಡ್ಮಿಟ್ ಮಾಡ್ರಿ. ನಾಳೆ ಆದ್ರೆ ನಾಳೆ ಬರ್ತೇನೆ ಅವ ಅಲ್ಲಿಗೆ. ಸರಿ ಅತ್ತಿಯರ.
ನೋಡ್ದೇನ, ನಾ ಹೇಳಿದ್ರೆ ನಿನಗ ಸುಳ್ಳು ಅನಿಸ್ತತಿ. ಇನ್ನೂ ಏನಾರ ತಿನ್ನಕ್ ಮಾಡ್ಕೊಂಬಂದು ಕೊಲ್ಬೇಕಂತಾಳ ಏನ. ಇನ್ನೊಂಚೂರು ಉಳ್ದಿರ್ಬೇಕು ಔಷಧಿ ಯಾವ್ದಾರ ಮಠ ಮಾಟ ಮಂತ್ರ ಮಾಡಿಸಿದ್ದ, ಅದನ್ನ ನನಗೆ ಹಾಕಿ ಕೊಲ್ಬೇಕಂತಾಳ ಇವ. ಡಾಕ್ಟ್ರ್ ಹೇಳಲಿಲ್ಲ. ಈಗ ಒಂದು ಎರಡು ಮೂರು ದಿನ ಆತು ನಿಮಗೆ ಶುರುವಾಗಿ, ಚಲೋ ಆತು ನೀವು ಬಂದಿದ್ದು, ಅದಕ್ಕೆ ಮುಂಚೆ ಆಗಿದ್ರ. ಅಯ್ಯೋ ದೇವ್ರೆ, ಅದೇ ಏನದ ಡಾಕ್ಟ್ರ್ ಹೇಳಲಿಲ್ಲ ಅದು ಎಂಥದ ಕಾಮಣಿನೂ ಶುರುವಾಗೈತಿ ಅಂತ. ಒಳ್ಳೇದಾತು. ಸ್ಟಾರ್ಟಿಂಗ್ ಅಂದ್ರೆ ಮೊದಲೇ ಆಗಿದ್ದಿಲ್ಲ ಅದು. ನೀ ಅಲ್ಲಿ ಮತ್ತಿ ಮನೇದು ಊಟ ತಂದೆಲ್ಲ ಅವಾಗ ಆಗೈತಿದ. ಅಯ್ಯೋ ದೇವ್ರೆ, ನೋಡಿದೆ ಆ ಫೋನ್ ಹಚ್ಚಾಳ ಮತ್ತೆ, ಏನಾತ್ ಸತ್ಲ ಬದುಕ್ಯಾಳ ಅಂತ ಕೇಳಕ.
ಯಾಕೆ ಹಿಂಗ ಮಾತಾಡ್ತತೇನ ಇದು ಹೆಣ್ಮಗಳು?
ಯವ್ವ ಹೋಗ್ವಾ, ನಾಲ್ಕು ಜೊತೆ ಇದ್ರು ಅರ್ವಿ ಇಟ್ಕೋ, ಮತ್ತೇನು ಮಾಡೋದು. ನಂದು ಒಟ್ಟು ಚೂರು ಹೊರಗೆ ಕೆಲಸ ಐತಿ, ಮುಗಿಸ್ಕೊಂಡು ಬರ್ತೇನೆ. ಏನು ಹೊಲ್ದಾಗ ಆಳ್ ಬೇರೆ ಬರಕ್ಕೆ ಹೇಳಿದ್ದೆ, ಇವತ್ತೇನು ಬ್ಯಾಡ ಅಂತ ಹೇಳಿ ಇನ್ನೊಂದು ವಾರ ಬಿಟ್ಟು ಬರ್ರಿ ಅಂತ ಹೇಳಿ ಬರ್ತೇನೆ.
ನನಗೆ ಗೊತ್ತು, ಇದು ನಿಮ್ಮ ಅತ್ತಿದೆ ಕೆಲಸ, ನಿಮ್ಮ ಅತ್ತಿದೆ, ನಿಂಗೆ ಗೊತ್ತಿಲ್ಲ. ನಾನು ಒಮ್ಮೆ ಒಂದು ಮದುವೆ ಆದಸ್ತ್ರಾಗ ನಮ್ಮ ಅತ್ತಿ ಹೆಂಗೆ ತೀರ್ಕೊಂಡ್ಲಂತ ಮಾಡಿ, ನಮ್ಮ ಅತ್ತಿಗೆ ಅವರು ಕಡೆ ರಿಲೇಷನ್ ಯಾರ ಏನೋ ಒಟ್ಟು ನನಗಷ್ಟು ಈಗ ನೆನಪಿಲ್ಲ. ಅವ್ರು ಏನು ಮಾಡ್ಯಾರ, ಅನ್ನದಾಗ ಮಾಡಿಸ್ಕೊಂಡು ತಂದಾರ. ಹ್ಞೂ, ಅದು ತಿಂದು ಎಲ್ಲ ನೆಟ್ಟಗಿದ್ ನಮ್ಮ ಅತ್ತಿ ಒಂದು ವಾರದಾಗ ಅಂದ್ರೆ ಕೈಕಾಲನೋ ಪಿಪಿ ಗಣಿಕಿ ಸೊರಗಿ ಸ್ವಾರಿ ಕಾಯಿ ಅಷ್ಟು ತೆಳ್ಳಗಾಗಿ ನಿಕ್ಷಣಕ್ಕೆ ಬಿದ್ದುಬಿಟ್ಲು. ಏನು ಮಾಡ್ತಿ, ಬಿದ್ದುಬಿಟ್ಲು. ನಾನು ಇದೇನಪ್ಪ ಹಿಂಗಾಗ್ಬಿಡ್ತಲ್ಲ ನಮ್ಮ ಅತ್ತಿಗೆ ಅಂತೇಳಿ ಚಕ್ಕ ನೋಡ್ಕೊಂಡೇ ಬಿಡು, ಸುಳ್ಳು ಯಾಕೆ ಹೇಳ್ಬೇಕು, ಪಾಪ ಜಗ್ಗ ಆರೈಕೆ ಮಾಡಿದೆ. ಆದರೂ ಅದು ಪವರ್ ಹೋಗ್ಬೇಕಲ್ಲ ಅದೆಲ್ಲ, ಮತ್ತೆ ಇದಾಗಿದ್ದು ಅದೆಲ್ಲ ಏನು ಕಡಿಮೆ ಆಗಲಿಲ್ಲ ಅದು. ಅಯ್ಯೋ ದೇವ್ರೇ, ನಿನ್ನ ಮುಂದೆ ಹೇಳ್ತೀನಿ, ಇನ್ನೂ ಜೋರಾತು ಜೋರಾತು ಜೋರಾತು, ಭಾರಿ ಜೋರಾಗ್ಬಿಡ್ತು. ಆಮ್ಯಾಗ ನಮ್ಮ ಅತ್ತಿ ಸಾಯ್ತಾಳೆ ಇನ್ನೇನು ಅನ್ನೋ ಹೊತ್ತಿಗೆ ಒಂದ್ಸಲ ಒಬ್ರು ಯಾರ ಗುರುಗಳು ಭೇಟಿಯಾಗಿದ್ರು, ಅವರು ಚೆಕ್ ಮಾಡಿ ಹೇಳಿದ್ದು, ಹಾಂ ನೋಡಿ, ಅಯ್ಯೋ ಇಲ್ರಿ ಹಿಂಗೆ ಹಿಂಗೆ ಆಗೈತಿ, ಹಿಂಗೆ ಹಿಂಗೆ ನೀವು ಅವಾಗ ವಿಚಾರ ಮಾಡಿಲ್ಲ, ತಗ್ಸಿಲ್ಲ, ಈಗ ಏನು ಮಾಡೋಕ್ಕಾಗಲ್ಲ, ಮುಗೀತ್ ಕತಿ. ಆಯ್ತು, ನಾಲ್ಕು ದಿನಕ್ಕೆ ತೀರ್ಕೊಂಡು ಡಮ್ಮಂದು ಹೋತು. ಅಯ್ಯೋ ದೇವ್ರೇ, ಈಗ ನಂದು ಹಂಗೆ ಆಕತೆ ಏನ ನನಗೆ.
ನಿನ್ ಜೊತೆಗೆ ನನ್ನ ಕರ್ಮ.
ನಿಮಗೆ ಈಗಲ್ಲ, ನಾನು ಸತ್ ಮೇಲೆ ಬುದ್ಧಿ ಬರ್ತೈತೆ ನಿಮಗೆ, ನೋಡ್ತಿರ್ರಿ, ಅವಾಗ ಗೊತ್ತಾಗತ್ತೆ ನಮ್ಮವ್ವ ಹೇಳಿದ್ ನಿಜ ಅಂತೇಳಿ.